ಸಮಗ್ರ ಅರ್ಥಶಾಸ್ತ್ರ ಬಿಎ ಪದವಿಯ ಎರಡನೇ ಸೆಮಿಸ್ಟರ್ ಪಠ್ಯ. ಬೆಂಗಳೂರು ವಿಶ್ವವಿದ್ಯಾಲಯ, ಬೆಂಗಳೂರು ನಗರ ವಿಶ್ವವಿದ್ಯಾಲಯ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ. ಬಿಎ ಪದವಿಯ ಎರಡನೇ ಸೆಮಿಸ್ಟರ್ ಸಮಗ್ರ ಅರ್ಥಶಾಸ್ತ್ರ ಪಠ್ಯದ ಕನ್ನಡ ಅನುವಾದ. ಬಿಎ ಪದವಿಯ ಎರಡನೇ ಸೆಮಿಸ್ಟರ್ ಸಮಗ್ರ ಅರ್ಥಶಾಸ್ತ್ರ ಪಠ್ಯ. ಅಧ್ಯಾಯ 1, ಸಮಗ್ರ ಅರ್ಥಶಾಸ್ತ್ರದ ಪರಿಚಯ ಮತ್ತು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ. ಅಧ್ಯಾಯ 2, ಸಾಂಪ್ರದಾಯಿಕ ಮತ್ತು ಕೇನ್ಸ್ನ ಸಮಗ್ರ ಅರ್ಥಶಾಸ್ತ್ರ. ಅಧ್ಯಾಯ 3, ಹಣ, ಬಡ್ಡಿ ಮತ್ತು ಹಣಕಾಸು ನೀತಿ. ಅಧ್ಯಾಯ 4, ಹಣದುಬ್ಬರ ಮತ್ತು ವ್ಯಾಪಾರ ಚಕ್ರಗಳು. ಅಧ್ಯಾಯ 1, ಸಮಗ್ರ ಅರ್ಥಶಾಸ್ತ್ರದ ಪರಿಚಯ ಮತ್ತು ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ. ಸಮಗ್ರ ಅರ್ಥಶಾಸ್ತ್ರ ಅರ್ಥ, ಸ್ವರೂಪ ಮತ್ತು ಪ್ರಾಮುಖ್ಯತೆ. ಸಮಗ್ರ ಅರ್ಥಶಾಸ್ತ್ರದ ಸೂಚಕಗಳು, ಸಂಗ್ರಹ ಮತ್ತು ಪರಿಚಲನೆ. ಸಮಗ್ರ ಚಲಕಗಳು ಮತ್ತು ಆರ್ಥಿಕ ಕಾರ್ಯದಕ್ಷತೆಯ ಮಾಪನ. ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮತ್ತು ಪ್ರಮುಖ ಪರಿಕಲ್ಪನೆಗಳು: GNP, GDP, NNP, NDP, NI, PI, DPI, Real GDP ಮತ್ತು ನಾಮಮಾತ್ರ GDP, GDP Deflator. ರಾಷ್ಟ್ರೀಯ ಆದಾಯದ ಮಾಪನದ ವಿಧಾನಗಳು: ಖರ್ಚಿನ ವಿಧಾನ, ಆದಾಯ ವಿಧಾನ, ಮೌಲ್ಯ ಸೇರ್ಪಡೆ ವಿಧಾನ ಅಥವಾ ನಿವ್ವಳ ಉತ್ಪನ್ನ ವಿಧಾನ. ರಾಷ್ಟ್ರೀಯ ಆದಾಯ ಮಾಪನದಲ್ಲಿನ ತೊಡಕುಗಳು. ಭಾರತದಲ್ಲಿ GDP ಪ್ರವೃತ್ತಿ, GNP ಮತ್ತು ಜೀವನದ ಗುಣಮಟ್ಟ, ನಿವ್ವಳ ಆರ್ಥಿಕ ಯೋಗಕ್ಷೇಮ ಕಲ್ಯಾಣ, ಹಸಿರು ಆದಾಯ. ಅಧ್ಯಾಯ 2, ಸಾಂಪ್ರದಾಯಿಕ ಮತ್ತು ಕೇನ್ಸ್ನ ಸಮಗ್ರ ಅರ್ಥಶಾಸ್ತ್ರ. ಸಾಂಪ್ರದಾಯಿಕ ಸಿದ್ಧಾಂತ, ಸಾಂಪ್ರದಾಯಿಕ ಪಂಥದ ಉದ್ಯೋಗ ಸಿದ್ಧಾಂತ, ಸಾಂಪ್ರದಾಯಿಕ ಪಂಥದ ಮೂಲ ಕಲ್ಪನೆಗಳು, ಸೇನ ಮಾರುಕಟ್ಟೆ ನಿಯಮ, ಉತ್ಪನ್ನ, ಉದ್ಯೋಗ, ಉಳಿತಾಯ, ಹೂಡಿಕೆ, ಕೂಲಿ, ಬೆಲೆ, ಬಡ್ಡಿದರ ನಿರ್ಧಾರಕಗಳು, ಸಮ ಉತ್ಪನ್ನ ಮತ್ತು ಉದ್ಯೋಗ, ಸಾಂಪ್ರದಾಯಿಕ ಪಂಥದ ಪೂರ್ಣೋದ್ಯೋಗ ಮಾದರಿ, ಪರಿಣಾಮ ಮತ್ತು ವಿಮರ್ಶಾತ್ಮಕ ಮೌಲ್ಯಮಾಪನ. ಕೇನ್ಸ್ ಸಮಗ್ರ ಅರ್ಥಶಾಸ್ತ್ರ, ಸಮಗ್ರ ಬೇಡಿಕೆ ರೇಖೆ, ಸಮಗ್ರ ಪೂರೈಕೆ ರೇಖೆ, ಸಮಗ್ರ ಬೇಡಿಕೆ ರೇಖೆ ಮತ್ತು ಸಮಗ್ರ ಪೂರೈಕೆ ರೇಖೆ ವರ್ಗಾವಣೆ ಮೂಲಗಳು, ಪರಿಣಾಮಕಾರಿ ಬೇಡಿಕೆ ತತ್ವಗಳು, ಕೇನ್ಸ್ನ ಉತ್ಪನ್ನ, ಆದಾಯ ಮತ್ತು ಉದ್ಯೋಗ ಸಿದ್ಧಾಂತ, ಸಮತೋಲನ ಆದಾಯ ಮತ್ತು ಉತ್ಪನ್ನ ಮಾದರಿ, ಎರಡು ವಲಯದಲ್ಲಿ ಆದಾಯ ಉತ್ಪನ್ನ ಮಾದರಿ, ಮೂರು ವಲಯದಲ್ಲಿ ಆದಾಯ ಉತ್ಪನ್ನ ಮಾದರಿ, ನಾಲ್ಕು ವಲಯದಲ್ಲಿ ಆದಾಯ ಉತ್ಪನ್ನ ಮಾದರಿ, ಕೇನ್ಸ್ನ ಅನುಭೋಗದ ಮಾನಸಿಕ ನಿಯಮ. ಕೇನ್ಸ್ ನಂತರದ ಅನುಭೋಗ ಸಿದ್ಧಾಂತಗಳು: ಸಾಪೇಕ್ಷ ಆದಾಯ ಸಿದ್ಧಾಂತ, ನಿರಪೇಕ್ಷ ಆದಾಯ ಸಿದ್ಧಾಂತ, ಶಾಶ್ವತ ಆದಾಯ ಸಿದ್ಧಾಂತ, ಜೀವನ ಚಕ್ರ ಪ್ರಮೇಯ, ಗುಣಕ ಮತ್ತು ವೇಗೋತ್ಕರ್ಷ ವಿಶ್ಲೇಷಣೆ, ಬಂಡವಾಳದ ಸೀಮಾಂತ ದಕ್ಷತೆ. ಕೇನ್ಸನ ಸಮಗ್ರ ಅರ್ಥಶಾಸ್ತ್ರದ ಪ್ರಸ್ತುತತೆ ಮತ್ತು ವಿಮರ್ಶೆ. ಅಧ್ಯಾಯ 3, ಹಣ, ಬಡ್ಡಿ ಮತ್ತು ಹಣಕಾಸು ನೀತಿ. ಹಣದ ಅರ್ಥ ಮತ್ತು ಸ್ವರೂಪ, ಹಣದ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಕಾರ್ಯಗಳು, ಹಣದ ಪರಿಮಾಣ ಸಿದ್ಧಾಂತಗಳು, ಕೇಂಬ್ರಿಡ್ಜ್ ಸಮೀಕರಣ, ಬಡ್ಡಿ ಸಿದ್ಧಾಂತಗಳು, ಸಾಂಪ್ರದಾಯಿಕ ಬಡ್ಡಿದರ ಸಿದ್ಧಾಂತ, ಸಾಲನಿಧಿ ಬಡ್ಡಿದರ ಸಿದ್ಧಾಂತ, ಕೇನ್ಸ್ನ ದ್ರವ್ಯತಾ ಒಲವಿನ ಮತ್ತು ಬಡ್ಡಿದರ ಸಿದ್ಧಾಂತ, ದ್ರವ್ಯತಾ ಬಲೆ, ಪತ್ತು ನಿರ್ಮಾಣ ಮತ್ತು ಹಣದ ಗುಣಕ, ಹಣದ ಪೂರೈಕೆ ಮತ್ತು ಹಣದ ಬೇಡಿಕೆ ನಿರ್ಧಾರಕಗಳು. ವಿತ್ತೀಯ ಆಧಾರ. ಹಣಕಾಸು ನೀತಿಯ ಸಾಧನಗಳು. ಅಧ್ಯಾಯ 4 ಹಣದುಬ್ಬರ ಮತ್ತು ವ್ಯಾಪಾರ ಚಕ್ರಗಳು. ಹಣದುಬ್ಬರ ಅರ್ಥ, ಕಾರಣಗಳು, ಬೇಡಿಕೆ ಮತ್ತು ಪೂರೈಕೆ ಅಂಶಗಳು. ಸ್ವಾಭಾವಿಕ ದರ ಸಿದ್ಧಾಂತ. ಹಣಕಾಸು ನೀತಿ, ಉತ್ಪನ್ನ ಮತ್ತು ಹಣದುಬ್ಬರ, ವಿತ್ತೀಯ ದೃಷ್ಟಿಕೋನ. ಫಿಲಿಪ್ಸ್ ರೇಖೆ, ಅಲ್ಪಾವಧಿ ಮತ್ತು ದೀರ್ಘಾವಧಿ. ವ್ಯಾಪಾರ ಚಕ್ರಗಳು, ಅರ್ಥ, ಸ್ವರೂಪ, ಹಂತಗಳು ಮತ್ತು ಲಕ್ಷಣಗಳು. ಹಾಟ್ರೆಯ ಹಣಕಾಸು ಸಿದ್ಧಾಂತ. ವಾನ್ಹೇಕ್ನ ಅಧಿಕ ಬಂಡವಾಳ ಹೂಡಿಕೆ ಸಿದ್ಧಾಂತ. ಕೇನ್ಸ್ನ ಆರ್ಥಿಕ ಆವರ್ತ ಸಿದ್ಧಾಂತ. ವ್ಯಾಪಾರ ಚಕ್ರಗಳ ನಿಯಂತ್ರಣ.